ನಮಸ್ಕಾರ ಗೆಳೆಯರೇ, ಈಗಾಗಲೇ ನಾವು ಒಂದರಿಂದ ನಾಲ್ಕು ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ನೋಡಿ ಆಗಿದೆ. ಈಗ ಐದನೇ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ನೋಡೋಣ. ಕರ್ನಾಟಕದ ಆರ್ಥಿಕತೆ ಕುರಿತು ಕರ್ನಾಟಕದಲ್ಲಿ ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಕೇಳಬಹುದು ಅಥವಾ ಬರಬಹುದು, ಯಾವ ವಿಚಾರದ ಮೇಲೆ ಬರಬಹುದು ಅಂತೇಳಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಗ್ರೂಪ್ನಲ್ಲಿ ಹಾಕ್ತಾಯಿದ್ದೀವಿ. ಆ ಗ್ರೂಪ್ನಲ್ಲಿ ಹಾಕಿರುವಂತಹ ಪ್ರಶ್ನೆ ಪತ್ರಿಕೆಗೆ ಸರಿಯಾದ ಉತ್ತರವನ್ನು ನಾವು ಯೂಟ್ಯೂಬ್ ಮೂಲಕ ನೀಡ್ತಾ ಇದ್ದೀವಿ. ಈಗ ಐದನೇ ಪ್ರಶ್ನೆ ಪತ್ರಿಕೆ ಅಂದರೆ ಕರ್ನಾಟಕದ ಸಾಮಾನ್ಯ ಮತ್ತು ಪ್ರಚಲಿತ ಅರ್ಥಶಾಸ್ತ್ರದ ಐದನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದನೇ ಪ್ರಶ್ನೆ ನಾವು ಕೇಳಿದ್ದು, ಕೆಳಗಿನ ಯಾವುದು ರಾಜ್ಯದಲ್ಲಿ ಗುರುತಿ ಗುರುತಿಸದ ಮತ್ಸ್ಯಧಾಮ ಅಂತ ಪ್ರಶ್ನೆಯನ್ನು ಹಾಕಿದ್ವಿ. ಆ ಪ್ರಶ್ನೆಗೆ ಆಯ್ಕೆಗಳನ್ನು ನಾವು ರಂಗನತಿಟ್ಟು ಪಕ್ಷಿಧಾಮ, ಮುತ್ತತ್ತಿ ಕಾವೇರಿ ಕ್ಯಾಂಪ್, ದಕ್ಷಿಣ ಕನ್ನಡದ ಮರಕತ ಮತ್ತು ದಾಂಡೇಲಿ ಅಂತ ನಾವು ಆಯ್ಕೆಗಳನ್ನು ಕೊಟ್ಟಿದ್ದೀವಿ. ಇದಕ್ಕೂ ಮೊದಲೇ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆರಡು ಮತ್ಸ್ಯಧಾಮಗಳನ್ನು ನಾವು ನೋಡ್ಬೋದು. ಇಪ್ಪತ್ತೆರಡು ಮತ್ಸ್ಯಧಾಮಗಳಂತೇಳಿದ್ರೆ ಅಲ್ಲಿ ವಿಶೇಷವಾದಂತಹ ಒಂದು ತಳಿಯ ಮೀನುಗಳನ್ನು, ಅಂದರೆ ಸ್ಥಳೀಯ ತಳಿ ಮೀನುಗಳನ್ನು ನಾವು ನೋಡ್ಬೋದು. ಹಾಗಾಗಿ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಮತ್ಸ್ಯಧಾಮಗಳನ್ನು ಸರ್ಕಾರ ಗುರುತಿಸಿದೆ. ಅದರಲ್ಲಿ ಸರಿಯಾದ ಉತ್ತರ ದಾಂಡೇಲಿ. ದಾಂಡೇಲಿ ಯಾವುದೇ ರೀತಿಯ ಮತ್ಸ್ಯಧಾಮ ಅಲ್ಲ. ರಂಗನತಿಟ್ಟು ಪಕ್ಷಿಧಾಮ ಒಂದು ಮತ್ ಮತ್ಸ್ಯಧಾಮ ಆಗಿದೆ. ಮುತ್ತತ್ತಿ ಕಾವೇರಿ ಫಿಶ್ ಅಂದರೆ ಇದು ಮಂಡ್ಯ ಜಿಲ್ಲೆಯಲ್ಲೇ ಮತ್ತೊಂದು ಬರುವಂತಹ ಮುತ್ತತ್ತಿ ಅಂತೇಳಿ ಒಂದು ಬರುತ್ತೆ, ಇಲ್ಲೂ ಕೂಡ ಒಂದು ಮತ್ಸ್ಯಧಾಮ. ಮತ್ತು ದಕ್ಷಿಣ ಕನ್ನಡದ ಮರಕತ ಕೂಡ ಒಂದು ಮತ್ಸ್ಯಧಾಮ ಆಗಿದೆ. ಒಟ್ಟು ರಾಜ್ಯದಲ್ಲಿ ಇಪ್ಪತ್ತೆರಡು ಮತ್ಸ್ಯಧಾಮಗಳನ್ನು ನಾವು ನೋಡಬಹುದು ಮತ್ತು ಅದ್ರ ಬಗ್ಗೆಯೂ ಕೂಡ ತಿಳಿಬಹುದು. ನೆಕ್ಸ್ಟು ಎರಡನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರಾಷ್ಟ್ರೀಯ ಆಹಾರ ಭದ್ರತಾ ಅಧಿನಿಯಮ ಎರಡು ಸಾವಿರದ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಕೊಟ್ಟಿದ್ದೀವಿ. ಇಲ್ಲಿ ಒಟ್ಟು ನಾಲ್ಕು ಆಯ್ಕೆಗಳು ನಾವು ಕೊಟ್ಟಿದ್ದೀವಿ. ಒಂದು, ಕರ್ನಾಟಕದಲ್ಲಿ ಎರಡು ನಿಗಮಗಳು ಬಡವರಿಗೆ ಆಹಾರ ಧಾನ್ಯ ವಿತರಣೆ ಮಾಡುತ್ತಿವೆ. ಮೂರು ಬಿ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಲಿಮಿಟೆಡ್, ಕರ್ನಾಟಕ ರಾಜ್ಯ ಸಹಕಾರಿ ಮಾರಾಟ ಮಹಾಮಂಡಳ. ನಾಲ್ಕನೇದು D A P M C. So ಇಲ್ಲಿ ಸರಿಯಾದ ಉತ್ತರ A P M C. A P M ಸಿಯಿಂದ ಯಾವುದೇ ಆಹಾರ ಪದಾರ್ಥಗಳನ್ನು ಬಡವರಿಗೆ ನೀಡೋದಿಲ್ಲ. ಕರ್ನಾಟಕದಲ್ಲಿ ಎರಡು ನಿಗಮಗಳು ಆ ಒಂದು ಆಹಾರವನ್ನು ಸಪ್ಲೈ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿವೆ. ಒಂದು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿ, ಮತ್ತು ಮತ್ತೊಂದು ಕರ್ನಾಟಕ ರಾಜ್ಯ ಸಹಕಾರಿ ಮಾರಾಟ ಮಹಾಮಂಡಳ. ಈ ಎರಡೂ ನಿಗಮಗಳು ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೆ ಆಹಾರ ಪದಾರ್ಥಗಳನ್ನು ಪೂರೈಕೆ ಮಾಡ್ತವೆ. ಅಂದರೆ ಕರ್ನಾಟಕ ರಾಷ್ಟ್ರೀಯ ಆಹಾರ ಭದ್ರತಾ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಒಂದು ನಿಯಮದಂತೆ ಬಡವರಿಗೆ ಏನೀಗ ಆಲ್ರೆಡಿ ಅಕ್ಕಿಯನ್ನು ಕೊಡಲಾಗ್ತಿದೆ, ರಾಗಿಯನ್ನು ಕೊಡಲಾಗ್ತಿದೆ, ಈ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡುವಂತಹ ಜವಾಬ್ದಾರಿಯನ್ನು ಎರಡು ಲಿಮಿಟೆಡ್ ಅಂದರೆ ನಿಗಮಗಳು ಕರ್ನಾಟಕದಲ್ಲಿ ವಹಿಸ್ಕೊಂಡಿವೆ. ಸೊ ಇದಕ್ಕೆ ಎರಡನೇ ಇದಕ್ಕೆ ಸರಿಯಾದ ಉತ್ತರ ಎ ಪಿ ಎಮ್ ಸಿ. ಈ ಎ ಪಿ ಎಮ್ ಸಿ ಒಂದು ಮಾರುಕಟ್ಟೆ. ಸೊ ಹಾಗಾಗಿ ಇದು ಆಹಾರ ಭದ್ರತಾ ಅಧಿನಿಯಮದಡಿ ಬರೋದಿಲ್ಲ. ನೆಕ್ಸ್ಟು ಮೂರನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ದಾಸೋಹ ಯೋಜನೆಗೆ ಒಳಪಡದ ಸಂಸ್ಥೆ ಅಂತ ನಾನು ಕೇಳಿದ್ದೀನಿ. ಸೊ ದಾಸೋಹ ಅಂತೇಳಿದ್ರೆ ಇಲ್ಲಿ ಸರ್ಕಾರದಿಂದ ನಡೆಸಲ್ಪಡುವಂತಹ ಸ್ವಸಹಾಯ ಸಂಘಗಳು ಅಥವಾ ಸಂಘಗಳ ಸಂಘ ಸಂಸ್ಥೆಗಳು, ಅಂದರೆ ಆಹಾರವನ್ನು ನೀಡುವಂತಹ, ಉಚಿತವಾಗಿ ನೀಡುವಂತಹ ಸಂಸ್ಥೆಗಳಲ್ಲಿ ಆಹಾರ ಪದಾರ್ಥಗಳನ್ನು ಪೂರೈಕೆ ಮಾಡುವಂತಹ ಒಂದು ಯೋಜನೆ. ಉದಾಹರಣೆಗೆ ಹಾಸ್ಟೆಲ್ಗೆ ನೀಡುವಂತಹ ಆಹಾರ ಉಚಿತವಾಗಿ ಹಾಸ್ಟೆಲ್ಗೆ ನೀಡಲಾಗುತ್ತೆ. ಇದು ದಾಸೋಹ ಯೋಜನೆಯಡಿ ಬರುವಂತಹ ಒಂದು ಸಂಸ್ಥೆ. ಮತ್ತು ಧಾರ್ಮಿಕ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು ಕೂಡ ದಾಸೋಹ ಯೋಜನೆಯಡಿ ಬರ್ತವೆ. ಅಂದರೆ ಧರ್ಮಸ್ಥಳವನ್ನು ಹೊರತುಪಡಿಸಿ ಮಿಕ್ಕ ಮುಜರಾಯಿ ಇಲಾಖೆಯಿಂದ ನಡೆಯುವಂತಹ ಯಾವ ಯಾವ ದೇವಸ್ಥಾನಗಳಲ್ಲಿ ಪ್ರಸಾದವನ್ನು ನೀಡಲಾಗುತ್ತೆ, ಅಂದರೆ ಆಹಾರವನ್ನು ನೀಡಲಾಗುತ್ತೆ, ಅಲ್ಲಿಗೆ ಸರ್ಕಾರ ಉಚಿತವಾಗಿ ಅಕ್ಕಿಯನ್ನು ಪೂರೈಕೆ ಮಾಡುತ್ತೆ, ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡುತ್ತೆ. ಇದನ್ನು ನಾವು ನ ದಾಸೋಹ ಯೋಜನೆ ಅಂತೇಳಿ ಕರಿತೀವಿ. ಇದರಲ್ಲಿ ಸರಿಯಾದ ಉತ್ತರ ಬಂದಿಖಾನೆಗಳು. ಬಂದಿಖಾನೆಗಳಿಗೆ ಸರ್ಕಾರ ಉಚಿತವಾಗಿ ಆಹಾರವನ್ನು ನೀಡೋದಿಲ್ಲ. ಉಚಿತವಾಗಿ ನೀಡುವಂಥ ಆಹಾರವನ್ನು ನೀಡೋದು ಕಲ್ಯಾಣ ಸಂಸ್ಥೆಗಳು ಏನಿವೆ, ಕಲ್ಯಾಣ ಸಂಸ್ಥೆಗಳಿಗೆ ಉಚಿತವಾಗಿ ಆಹಾರವನ್ನು ನೀಡುತ್ತೆ. ಹಾಸ್ಟೆಲ್ಗಳಿಗೆ, ನಾರಿನಿಕೇತನ ಅಂತೇಳಿ ಒಂದು ಸಂಸ್ಥೆಗಳು ಇವೆಲ್ಲ ಮಹಿಳೆಯರ ಸ್ವಾಧಾರ ಕೇಂದ್ರಗಳು, ಮತ್ತು ವೃದ್ಧಾಶ್ರಮ, ಅನಾಥಾಶ್ರಮ, ಭಿಕ್ಷುಕರ ಪುನರ್ವಸತಿ ಕೇಂದ್ರಗಳು, ಮತ್ತು ರಿಮ್ಯಾಂಡ್ ಹೋಮ್ಗಳು, ಮತ್ತು ಹಾಸ್ಟೆಲ್ಗಳು, ಅಂಧರ ಹಾಸ್ಟೆಲ್ಗಳು, ಇಲ್ಲಿಗೆ ಸರ್ಕಾರ ಉಚಿತವಾಗಿ ಆಹಾರವನ್ನು ನೀಡುತ್ತೆ. ದಾಸೋಹ ಯೋಜನೆಯಡಿ ಆಹಾರವನ್ನು ನೀಡುತ್ತೆ. ಹಾಗಾಗಿ ಇಲ್ಲಿ ಬಂದಿಖಾನೆಗಳು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟು ಮುಚ್ಚಿಟ್ಟ ಹಸಿವು ಎಂಬುದು ಅನ್ನೋ ಒಂದು ನಾಲ್ಕನೇ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಆಯ್ಕೆಗಳನ್ನು ನೋಡೋದಾದರೆ, ಒಂದು ಪೋಷಕಾಂಶಗಳ ಕೊರತೆ, ಆಹಾರದ ಕಳ್ಳತನ, ಭ್ರಷ್ಟಾಚಾರದ ಮೂಲಕ ಆಹಾರ ಪದಾರ್ಥಗಳ ಮಾರಾಟ, ನೆಕ್ಸ್ಟು ಮೇಲಿನ ಎಲ್ಲವೂ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಪೋಷಕಾಂಶಗಳ ಕೊರತೆ. ಪೋಷಕಾಂಶಗಳ ಕೊರತೆ ಅಂತೇಳಿದ್ರೆ ನಾವು ಯಾವುದೇ ಆಹಾರವನ್ನು ತಿಂದರೂ ಕೂಡ ನಮ್ಮ ದೇಹಕ್ಕೆ ಬೇಕಾದಂತಹ ಸಮರ್ಪಕ ಪೋಷಕಾಂಶಗಳು ಸಿಗಲಿಲ್ಲ ಅಂತೇಳಿದ್ರೆ ನಾವು ಅದನ್ನು ಮುಚ್ಚಿಟ್ಟ ಹಸಿವು ಅಂತೇಳಿ ನಾವು ಗುರುತಿಸ್ತೀವಿ. ನಮ್ಮ ದೇಹಕ್ಕೆ ಎಷ್ಟೇ ಆಹಾರ ಪದಾರ್ಥ ಹೋಗ್ಬೋದು, ಆದರೆ ಅದರಲ್ಲಿ ಪೋಷಕಾಂಶಗಳ ಕೊರತೆ ಇತ್ತು ಅಂತೇಳಿದ್ರೆ ಅದನ್ನು ನಾವು ಮುಚ್ಚಿಟ್ಟ ಹಸಿವು ಅಂತೇಳಿ ನಾವು ಗುರುತಿಸ್ತೀವಿ ಸ್ನೇಹಿತರೆ. ನೆಕ್ಸ್ಟು ಐದನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಇಂಡಿಯಾ ಫುಡ್ ಪಾರ್ಕ್ ಇರುವ ಜಿಲ್ಲೆ. ಇಂಡಿಯಾ ಫುಡ್ ಪಾರ್ಕ್ ಇರುವ ಜಿಲ್ಲೆ, ಇದಕ್ಕೆ ಆಯ್ಕೆಗಳನ್ನು ನಾವು ನೋಡೋಣ. ಒಂದು ತುಮಕೂರು, ಮಂಡ್ಯ, ಬೆಂಗಳೂರು, ಹಾಸನ. ಇಲ್ಲಿ ಸರಿಯಾದ ಉತ್ತರ ತುಮಕೂರು. ಇಂಡಿಯಾ ಫುಡ್ ಪಾರ್ಕ್ ಅಂತ ನೇಮನ್ನು ಕೊಟ್ಟಿರುವಂಥ ಫುಡ್ ಪಾರ್ಕ್ ಇರುವ ಜಿಲ್ಲೆ ತುಮಕೂರು ಜಿಲ್ಲೆ.
ಆರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ಸಂಸ್ಥೆ ಸ್ಥಾಪನೆಯಾದ ವರ್ಷ. ಸೊ ಇದಕ್ಕೆ ನಾನು ಆಯ್ಕೆಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತು, ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇದಕ್ಕೂ ಮೊದಲೇ ನಮ್ಮ ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ಸಂಸ್ಥೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಇದನ್ನು ಮರುನಾಮಕರಣ ಮಾಡಲಾಗುತ್ತೆ. ಎರಡು ಸಾವಿರದ ಹದಿಮೂರಕ್ಕೂ ಹಿಂದೆ ಕರ್ನಾಟಕ ರಾಜ್ಯ ಬೀಜ ಪ್ರಮಾಣ ಸಂಸ್ಥೆ ಅಂತ ಇತ್ತು. ಅಂದರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯ ಬೀಜ ಪ್ರಮಾಣ ಸಂಸ್ಥೆ ಅಂತೇಳಿ ಪ್ರಾರಂಭ ಮಾಡಲಾಗಿರ್ತದೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಕಾರ್ಯಾರಂಭ ಮಾಡುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಈ ಕರ್ನಾಟಕ ರಾಜ್ಯ ಬೀಜ ಪ್ರಮಾಣ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ಸಂಸ್ಥೆ ಅಂತೇಳಿ ಮರು ನಾಮಕರಣ ಮಾಡಲಾಗುತ್ತೆ ಸ್ನೇಹಿತರೆ. ಅದೇ ಏಳು ಏಳನೇ ಪ್ರಶ್ನೆಯನ್ನು ನಾವು ನೋಡೋಣ. ಏಳನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ದ್ವಿದಳ ಧಾನ್ಯ ಅಭಿವೃದ್ಧಿ ಮಂಡಳಿಯ ಕೇಂದ್ರ ಕಚೇರಿ ಇರುವ ಸ್ಥಳ. ಆಯ್ಕೆಗಳು ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಇಲ್ಲಿ ಸರಿಯಾದ ಉತ್ತರ ಕಲಬುರಗಿ. ಯಾಕೆ ಅಂತೇಳಿದ್ರೆ ಎರಡು ಸಾವಿರದ ಎರಡರಲ್ಲಿ ಈ ಸಂಸ್ಥೆಯನ್ನು ಮೊದಲು ತೊಗರಿ ಅಭಿವೃದ್ಧಿ ಮಂಡಳಿ ಅಂತೇಳಿ ಸ್ಥಾಪನೆ ಮಾಡಲಾಗಿರ್ತದೆ. ಕಲಬುರಗಿಯಲ್ಲಿ ಕೇಂದ್ರ ಕಚೇರಿ ಇರ್ತದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇದನ್ನು ಮರುನಾಮಕರಣ ಮಾಡಲಾಗುತ್ತೆ. ಅದು ಕರ್ನಾಟಕ ರಾಜ್ಯ ದ್ವಿದಳ ಧಾನ್ಯ ಅಭಿವೃದ್ಧಿ ಮಂಡಳಿ ಅಂತೇಳಿ ಮರುನಾಮಕರಣ ಮಾಡಲಾಗುತ್ತೆ. ಎರಡು ಸಾವಿರದ ಹದಿನೆಂಟಕ್ಕಿಂತ ಹಿಂದೆ ತೊಗರಿ ಅಭಿವೃದ್ಧಿ ಮಂಡಳಿ ಅಂತೇಳಿ ಇದನ್ನು ಕರೆಯಲಾಗ್ತಾ ಇರುತ್ತೆ. ಎರಡು ಸಾವಿರದ ಎರಡರಲ್ಲಿ ಈ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗಿರ್ತದೆ. ನೆಕ್ಸ್ಟು ಎಂಟನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ದೇಶದಲ್ಲಿ ಮೊದಲ ಬಾರಿಗೆ ತನ್ನದೇ ಆದ ಕೃಷಿ ನೀತಿ ಘೋಷಣೆ ಮಾಡಿದ ರಾಜ್ಯ ಕರ್ನಾಟಕ. ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಕರ್ನಾಟಕ. ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ತನ್ನದೇ ಆದಂತಹ ಕೃಷಿ ನೀತಿಯನ್ನು ಘೋಷಣೆ ಮಾಡುತ್ತೆ. ಅಲ್ಲಿವರೆಗೂ ಭಾರತದ ಯಾವುದೇ ರಾಜ್ಯವು ಕೃಷಿ ನೀತಿಯನ್ನು ಘೋಷಣೆ ಮಾಡಿರೋದಿಲ್ಲ. ಒಂಬತ್ತನೇ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ಸೂಕ್ಷ್ಮ ನೀರಾವರಿ ಯೋಜನೆ ರಾಜ್ಯದಲ್ಲಿ ಜಾರಿಗೊಂಡ ವರ್ಷ. ಆಯ್ಕೆಗಳು ಎರಡು ಸಾವಿರದ ಮೂರು ನಾಲ್ಕು, ಎರಡು ಸಾವಿರದ ನಾಲ್ಕು ಐದು, ಎರಡು ಸಾವಿರದ ಐದು ಆರು, ಎರಡು ಸಾವಿರದ ಆರು ಏಳು. ಸರಿಯಾದ ಉತ್ತರ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಸೂಕ್ಷ್ಮ ನೀರಾವರಿ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿಗೊಳಿಸಲಾಗುತ್ತೆ. ಹತ್ತನೇ ಪ್ರಶ್ನೆ, ರೈತ ಸಿರಿ ಯೋಜನೆ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ? ಈ ರೈತ ಸಿರಿ ಸಂಬಂಧ ಯೋಜನೆ ಸಂಬಂಧ ಆಯ್ಕೆಗಳನ್ನು ನಾವು ನೋಡೋದಾದರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯೋಜನೆಯನ್ನು ಆರಂಭ ಮಾಡಲಾಗುತ್ತೆ.
ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ವಿತರಣೆ, ರಾಜ್ಯದ ಕೆಲವೇ ಜಿಲ್ಲೆಗಳಲ್ಲಿ ಜಾರಿ, ಮೇಲಿನ ಎಲ್ಲವೂ ಸರಿ. ಸರಿಯಾದ ಉತ್ತರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇದನ್ನು ಆರಂಭ ಮಾಡಲಾಗುತ್ತೆ. ಸೊ ಸಿರಿಧಾನ್ಯಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶ ಅಂದರೆ ಸಿರಿಧಾನ್ಯ ಬೆಳೆಯುವಂತಹ ರೈತರ ಆದಾಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಮತ್ತು ಅವರಿಗೆ ಪ್ರೋತ್ಸಾಹವನ್ನು ನೀಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸುತ್ತೆ. ಹೆಕ್ಟೇರ್ಗೆ ಏನು ರೈತರು ಜಾರಿ ಬೆಳೀತಾರೆ ಸಿರಿಧಾನ್ಯಗಳನ್ನು, ಅವರಿಗೆ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ಸರ್ಕಾರ ನೀಡುತ್ತೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಹನ್ನೊಂದನೇ ಪ್ರಶ್ನೆಯನ್ನು ನಾವು ನೋಡೋಣ. ನನ್ನ ಬೆಳೆ ನನ್ನ ಹಕ್ಕು ಯೋಜನೆ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಸೊ ಆಯ್ಕೆಗಳು: ರಾಜ್ಯ ಸರ್ಕಾರ ಜಾರಿಗೊಳಿಸಿದ ಯೋಜನೆ, ರಾಜ್ಯ ಮತ್ತು ಕೇಂದ್ರದ ಸಹಯೋಗದೊಂದಿಗೆ ಜಾರಿಗೊಂಡ ಯೋಜನೆ, ಬೆಳೆ ಸಮೀಕ್ಷೆಗಾಗಿ ಜಾರಿಗೊಂಡ ಯೋಜನೆ, ಮೊಬೈಲ್ ಮೂಲಕ ಸಮೀಕ್ಷೆ. ಇಲ್ಲಿ ಸರಿಯಾದ ಉತ್ತರ ಬಿ, ರಾಜ್ಯ ಮತ್ತು ಕೇಂದ್ರದ ಸಹಯೋಗದೊಂದಿಗೆ ಜಾರಿಗೊಂಡ ಯೋಜನೆ. ಅಂದರೆ ಈ ಹೇಳಿಕೆ ತಪ್ಪಾಗಿದೆ. ಯಾಕೆ ಅಂತೇಳಿದ್ರೆ ನನ್ನ ಬೆಳೆ ನನ್ನ ಹಕ್ಕು ಈ ಯೋಜನೆಯನ್ನು ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಜಾರಿಗೊಳಿಸುತ್ತೆ. ಈ ಯೋಜನೆ ಬೆಳೆ ಸಮೀಕ್ಷೆಗಾಗಿ ಜಾರಿಗೊಂಡಂತಹ ಯೋಜನೆ ಆಗಿದೆ. ಮತ್ತು ಬೆಳೆಗಳನ್ನು ಮೊಬೈಲ್ ಅಪ್ಲಿಕೇಶನ್ ಮೂಲಕ ಸಮೀಕ್ಷೆ ಮಾಡಲಾಗುತ್ತೆ. ಈ ಸಮೀಕ್ಷೆಯನ್ನು ಎರಡು ಸಾವಿರದ ಹದಿನೇಳರಲ್ಲಿ ಆರಂಭ ಮಾಡಲಾಗುತ್ತೆ. ಕಂದಾಯ, ಕೃಷಿ, ತೋಟಗಾರಿಕೆ, ರೇಷ್ಮೆ ಇಲಾಖೆಯ ಜಂಟಿ ಸಹಯೋಗದೊಂದಿಗೆ ರಾಜ್ಯದಲ್ಲಿನ ಎಲ್ಲ ಜಿಲ್ಲೆಗಳಲ್ಲೂ ಬೆಳೆ ಸಮೀಕ್ಷೆಯನ್ನು ಮೊಬೈಲ್ ಅಪ್ಲಿಕೇಶನ್ ಮೂಲಕ ಆರಂಭ ಮಾಡಲಾಗುತ್ತೆ. ಈ ಯೋಜನೆಗೆ ನನ್ನ ಬೆಳೆ ನನ್ನ ಹಕ್ಕು ಅಂತೇಳಿ ಯೋಜನೆಗೆ ಹೆಸರನ್ನು ನೀಡಲಾಗಿದೆ. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಆಯ್ಕೆಗಳು: ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ಥಾಪನೆ, ರಾಜ್ಯದ ಷೇರು ಬಂಡವಾಳ ಶೇಕಡ ಐವತ್ತೊಂದರಷ್ಟು, ಕೇಂದ್ರದ ಷೇರು ಬಂಡವಾಳ ಶೇಕಡ ನಲವತ್ತೊಂಬತ್ತರಷ್ಟು, ಮೇಲಿನ ಎಲ್ಲವೂ ತಪ್ಪು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ತಪ್ಪು. ಯಾಕೆ ಅಂತೇಳಿದ್ರೆ ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮವನ್ನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಈ ನಿಗಮಕ್ಕೆ ಕರ್ನಾಟಕದ ಸರ್ಕಾರದ ಷೇರು ಬಂಡವಾಳ ಶೇಕಡ ಐವತ್ತೊಂದರಷ್ಟು ಇದ್ದರೆ ಕೇಂದ್ರ ಸರ್ಕಾರದ ಷೇರು ಬಂಡವಾಳ ಶೇಕಡ ನಲವತ್ತೊಂಬತ್ತರಷ್ಟು ಇದೆ. ಹದಿಮೂರನೇ ಪ್ರಶ್ನೆ, ಕೃಷಿ ಯಾಂತ್ರೀಕರಣ ಜಾರಿಗೊಂಡ ವರ್ಷ. ಆಯ್ಕೆಗಳು ಎರಡು ಸಾವಿರದ ಒಂದು ಎರಡು, ಎರಡು ಸಾವಿರದ ಎರಡು ಮೂರು, ಎರಡು ಸಾವಿರದ ನಾಲ್ಕು ಐದು, ಎರಡು ಸಾವಿರದ ಐದು ಆರು. ಸರಿಯಾದ ಉತ್ತರ ಎರಡು ಸಾವಿರದ ಒಂದು ಎರಡು. ಕರ್ನಾಟಕದಲ್ಲಿ ಕೃಷಿಯಲ್ಲಿ ಯಾಂತ್ರೀಕರಣವನ್ನು ಅಭಿವೃದ್ಧಿಪಡಿಸೋದು, ಅದರ ಜೊತೆಗೆ ರೈತರಿಗೆ ಪ್ರೋತ್ಸಾಹ ನೀಡುವ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಎರಡು ಸಾವಿರದ ಒಂದು ಎರಡರಲ್ಲಿ ಜಾರಿ ಮಾಡಲಾಗುತ್ತೆ.
ಹದಿನಾಲ್ಕನೇ ಪ್ರಶ್ನೆ, ಐಸೋಫರಿ ಯೋಜನೆಯು ಐಸೋಫರಿ ಯೋಜನೆ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ನಾವು ನೋಡೋಣ. ಒಂದು ಎ ಆಹಾರ ಬೆಳೆಗಳ ಉತ್ಪಾದನೆಗೆ ಉತ್ಪಾದನೆ ಹೆಚ್ಚಳಕ್ಕೆ ಪ್ರೋತ್ಸಾಹ, ಎಣ್ಣೆಕಾಳುಗಳ ಉತ್ಪಾದನೆ ಹೆಚ್ಚಳಕ್ಕೆ ಪ್ರೋತ್ಸಾಹ, ವಾಣಿಜ್ಯ ಬೆಳೆಗಳ ಉತ್ಪಾದನೆ ಹೆಚ್ಚಳಕ್ಕೆ ಪ್ರೋತ್ಸಾಹ, ಮೇಲಿನ ಎಲ್ಲವೂ ಸರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಎಣ್ಣೆಕಾಳು ಉತ್ಪಾದನೆ ಹೆಚ್ಚಳಕ್ಕೆ ಪ್ರೋತ್ಸಾಹ, ಅಂದರೆ ಬಿ ಸರಿಯಾದ ಉತ್ತರ. ಈ ಯೋಜನೆಯನ್ನು ಎರಡು ಸಾವಿರದ ನಾಲ್ಕು ಐದರಲ್ಲಿ ಜಾರಿಗೊಳಿಸಲಾಗುತ್ತೆ. ಅಂದರೆ ಎಣ್ಣೆಕಾಳು ಮತ್ತು ಫಾರ್ಮ್ ಆಯಿಲ್ ಉತ್ಪಾದನೆಯನ್ನು ಹೆಚ್ಚಿಸುವ ಹಿನ್ನೆಲೆಯಲ್ಲಿ ಐಸೋಫರಿ ಯೋಜನೆಯನ್ನು ಎರಡು ಸಾವಿರದ ನಾಲ್ಕು ಐದರಲ್ಲಿ ಜಾರಿಗೊಳಿಸಲಾಗುತ್ತೆ. ಇದು ಕೇಂದ್ರ ಸರ್ಕಾರ ಜಾರಿಗೊಳಿಸಿದಂತಹ ಯೋಜನೆ. ಹದಿನೈದನೇ ಪ್ರಶ್ನೆ, ಸುವರ್ಣ ಭೂಮಿ ಯೋಜನೆ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಎ ಕೃಷಿ ಭೂಮಿ ರಹಿತ ಕೃಷಿ ಕಾರ್ಮಿಕ ಕೂಲಿ ಕಾರ್ಮಿಕರ ಅಭಿವೃದ್ಧಿ, ದಲಿತ ಕೃಷಿ ಭೂಮಿ ರಹಿತ ದಲಿತ ಕುಟುಂಬಗಳ ಅಭಿವೃದ್ಧಿ, ಪರಿಶಿಷ್ಟ ಪಂಗಡ ಕೃಷಿ ಭೂಮಿ ರಹಿತ ಕುಟುಂಬಗಳ ಅಭಿವೃದ್ಧಿ, ರಾಜ್ಯ ರಚನೆಗೊಂಡು ಗೊಂಡು ಸುವರ್ಣ ಮಹೋತ್ಸವ ಹಿನ್ನೆಲೆ ಜಾರಿಗೊಂಡ ಯೋಜನೆ. ಇಲ್ಲಿ ಸರಿಯಾದ ಉತ್ತರ ಡಿ, ಈ ಹೇಳಿಕೆ ತಪ್ಪಾಗಿದೆ. ಯಾಕೆಂತ ಹೇಳಿದ್ರೆ ಸುವರ್ಣ ಭೂಮಿ ಯೋಜನೆಯನ್ನು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ರಾಜ್ಯದಲ್ಲಿ ಜಾರಿಗೊಳಿಸಲಾಗುತ್ತೆ. ಕಾರಣ ಇಷ್ಟೇ, ಕೃಷಿ ಭೂಮಿ ರಹಿತ ಕುಟುಂಬಗಳಾದಂತಹ ಕೃಷಿ ಕೂಲಿ ಕಾರ್ಮಿಕರು, ದಲಿತರು ಮತ್ತು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯ ಭೂ ಭೂರಹಿತ ಅಂದರೆ ಕೃಷಿ ಭೂಮಿ ರಹಿತ ಕುಟುಂಬಗಳಿಗೆ ಭೂಮಿಯನ್ನು ಕೊಡೋದು, ಅದ್ರ ಜೊತೆಗೆ ಅವರ ಅಭಿವೃದ್ಧಿಯನ್ನು ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನು ಎರಡು ಸಾವಿರದ ಒಂದು ಹನ್ನೊಂದು ಹನ್ನೆರಡರಲ್ಲಿ ರಾಜ್ಯದಲ್ಲಿ ಜಾರಿಗೊಳಿಸಲಾಗುತ್ತೆ. ನೆಕ್ಸ್ಟು, ರಾಜ್ಯ ಭೂ ಬಳಕೆ ಮಂಡಳಿಯ ಅಧ್ಯಕ್ಷರು ಯಾರು ಅನ್ನೋ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಇದಕ್ಕೆ ಆಯ್ಕೆಗಳು ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಕೃಷಿ ಮಂತ್ರಿಗಳು, ಮೇಲಿನ ಯಾರು ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಕೃಷಿ ಮಂತ್ರಿಗಳು. ಯಾಕೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಜ್ಯ ಭೂ ಬಳಕೆ ಮಂಡಳಿಯನ್ನು ಆರಂಭ ಮಾಡಲಾಗುತ್ತೆ. ಇದರ ಮೊದಲ ಅಧ್ಯಕ್ಷರಾಗಿ ಮುಖ್ಯಮಂತ್ರಿಗಳನ್ನು ನೇಮಕ ಮಾಡಲಾಗಿರ್ತದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಮಂಡಳಿಯನ್ನು ಪುನರ್ರಚಿಸಿ ಕೃಷಿ ಮಂತ್ರಿಗಳು ಈ ಮಂಡಳಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಲ್ಲಿವರೆಗೂ ಕೂಡ ಕೃಷಿ ಮಂತ್ರಿಗಳು ಈ ಮಂಡಳಿಯ ಕಾರ್ಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಹದಿನೇಳನೇ ಪ್ರಶ್ನೆ, ಕಾಡ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಕಾಡ ಅಂದರೆ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ ನಾವು ಇದನ್ನು ಇಂಗ್ಲೀಷ್ನಲ್ಲಿ ಕರಿತೀವಿ. ಈ ಸಂಬಂಧ, ಈ ಅಥಾರಿಟಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಒಂದು ಪ್ರಶ್ನೆಯನ್ನು ಕೊಡಲಾಗಿದೆ. ಒಂದು, ಆಯ್ಕೆಗಳು: ರಾಜ್ಯದಲ್ಲಿ ಆರು ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ಬಿ ನೀರಾವರಿ ವಿಸ್ತರಣೆಗೆ ಪ್ರೋತ್ಸಾಹ ನೀಡುತ್ತಿದೆ. ನೀರಾವರಿ ನಿರ್ವಹಣೆ ಮತ್ತು ಅಭಿವೃದ್ಧಿ ಮಾಡುತ್ತದೆ. ಬೆಳೆಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡುತ್ತದೆ. ಇಲ್ಲಿ ಸರಿಯಾದ ಉತ್ತರ ಬೆಳೆಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡುತ್ತದೆ. ಇದು ತಪ್ಪಾಗಿರುವಂತಹ ಹೇಳಿಕೆಯಾಗಿರೋದ್ರಿಂದ ಇದು ಸರಿಯಾದ ಉತ್ತರ. ಸೊ ಇಲ್ಲಿ ನಾವು ನೋಡೋದಾದರೆ ರಾಜ್ಯದಲ್ಲಿ ಆರು ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸ್ತವೆ. ಕಾವೇರಿ, ತುಂಗಭದ್ರಾ, ಕೃಷ್ಣ ಈ ಥರ ಒಂದು ಆರು ಕಾಡಗಳು ರಾಜ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತವೆ. ಈ ಥರ ಕಾಡದ ರಚನೆಯ ಉದ್ದೇಶ ನೀರಾವರಿ ವಿಸ್ತರಣೆ ಜೊತೆಗೆ ನಿರ್ವಹಣೆ ಮತ್ತು ಅಭಿವೃದ್ಧಿ ಮಾಡುವಂತಹ ಕಾರ್ಯಕ್ಕಾಗಿ ಈ ಕಾಡವನ್ನು ಪ್ರಾರಂಭ ಮಾಡಲಾಗಿದೆ. ಹದಿನೆಂಟನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕಡಲ ಕೊರತೆ ಎದುರಿಸುತ್ತಿಲ್ಲದ ಜಿಲ್ಲೆ. ಇಲ್ಲಿ ಆಯ್ಕೆಗಳು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಕಾರವಾರ. ಇಲ್ಲಿ ಸರಿಯಾದ ಉತ್ತರ ಕಾರವಾರ. ಕಾರವಾರ ಜಿಲ್ಲಾ ಅಲ್ಲ, ಅದು ಜಿಲ್ಲಾ ಕೇಂದ್ರ. ಹಾಗಾಗಿ ಈ ಮೂರು ಜಿಲ್ಲೆಗಳು ಕಡಲ ಕೊರತವನ್ನು ಎದುರಿಸ್ತಾ ಇದ್ದಾವೆ. ಇದರ ಜೊತೆಗೆ ಕರ್ನಾಟಕದಲ್ಲಿ ಕಡಲನ್ನು ಹೆಲ್ಲೆಯಾಗಿ ಹೊಂದಿರುವಂತಹ ಜಿಲ್ಲೆಗಳು ಮೂರೇ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಮಾತ್ರ. ಹತ್ತೊಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ವಿಶ್ವ ವಾಣಿಜ್ಯ ಸಂಸ್ಥೆ ಒಪ್ಪಂದ ಕೃಷಿ ಮತ್ತು ಆಹಾರ ಸಂಬಂಧಿತ ವಿಷಯಗಳ ಸಂಬಂಧ ಅಧ್ಯಯನ ನಡೆಸಲು ನೇಮಕವಾದಂತಹ ಸಮಿತಿ. ಆಯ್ಕೆಗಳು ಡಾಕ್ಟರ್ ಜಿ ಕೆ ವೀರೇಶ್ ಸಮಿತಿ, ಡಾಕ್ಟರ್ ಪ್ರೇಮ್ನಾಥ್ ಸಮಿತಿ, ಡಾಕ್ ಆನಂದ್ ಸಮಿತಿ, ಕೊಠಾರಿ ಸಮಿತಿ. ಇಲ್ಲಿ ಸರಿಯಾದ ಉತ್ತರ ಡಾಕ್ಟರ್ ಪ್ರೇಮನಾಥ್ ಸಮಿತಿ. ಈ ಸಮಿತಿ ರಾ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತೊಂದರಲ್ಲಿ ಡಬ್ಲ್ಯೂ ಟಿ ಒಗೆ ಭಾರತ ಅಗ್ರಿಮೆಂಟ್ ಮಾಡಿದ ನಂತರ ಭಾರತದಲ್ಲಿ ಉಂಟಾದಂತಹ ಕೃಷಿ ಬೆಳವಣಿಗೆ ಸಮಸ್ಯೆಗಳು ಈ ಎಲ್ಲ ಸಂ ಅಧ್ಯಯನವನ್ನು ಮಾಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಡಾಕ್ಟರ್ ಪ್ರೇಮನಾಥ್ ಸಮಿತಿಯನ್ನು ರಾಜ್ಯದಲ್ಲಿ ನೇಮಕ ಮಾಡುತ್ತೆ. ಇಪ್ಪತ್ತನೇ ಪ್ರಶ್ನೆ, ಪೆನ್ನಾರ್ ನದಿ ವಿವಾದ ಹೊಂದಿರುವ ರಾಜ್ಯಗಳು. ಆಯ್ಕೆಗಳು ಕರ್ನಾಟಕ ಮತ್ತು ತಮಿಳುನಾಡು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು. ಸರಿಯಾದ ಉತ್ತರ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಸೊ ಹಾಗಾಗಿ ಕರ್ನಾಟಕ ಮೂರು ಜಿಲ್ಲೆ ಮೂರು ನಾಲ್ಕು ಐದು ರಾಜ್ಯಗಳ ಜೊತೆ ಜಲ ವಿವಾದವನ್ನು ಹೊಂದಿದೆ. ಗೋವಾ ಮಹದಾಯಿ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಮತ್ತು ಕೇಂದ್ರಾಡಳಿತ ಪ್ರದೇಶವಾದಂತಹ ಪಾಂಡಿಚೇರಿ ಈ ರಾಜ್ಯಗಳ ಜೊತೆ ಜಲವಿವಾದವನ್ನು ಕರ್ನಾಟಕ ಹೊಂದಿದೆ. ಪೆನ್ನಾರ್ ನದಿಗೆ ಸಂಬಂಧಪಟ್ಟಂತಹ ಜಲವಿವಾದ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತಹ ಜಲವಿವಾದ ಆಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿ ಸಿರಿಧಾನ್ಯಕ್ಕೆ ಆಯ್ಕೆಯಾದಂತಹ ಜಿಲ್ಲೆ. ಆಯ್ಕೆಗಳು ಮಂಡ್ಯ, ಬೆಳಗಾವಿ, ಬಳ್ಳಾರಿ, ದಾವಣಗೆರೆ. ಸರಿಯಾದ ಉತ್ತರ ದಾವಣಗೆರೆ. ಮಂಡ್ಯ ಮತ್ತು ಬೆಳಗಾವಿ ಬೆಲ್ಲಕ್ಕೆ ಆಯ್ಕೆಯಾಗಿವೆ. ಸೊ ಬಳ್ಳಾರಿ ಸ ಇದರ ಸರಿಯಾದ ಉತ್ತರ ಅಲ್ಲ, ಸರಿಯಾದ ಉತ್ತರ ದಾವಣಗೆರೆ. ಇಪ್ಪತ್ತೆರಡನೇ ಪ್ರಶ್ನೆ, ಬೆಲ್ಲವು ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿ ಆಯ್ಕೆಗೊಂಡಿರುವಂತಹ ಜಿಲ್ಲೆಗಳು. ಅಂದರೆ ಇಲ್ಲಿ ಒಂದೇ ಉತ್ಪನ್ನಕ್ಕೆ ಎರಡು ಜಿಲ್ಲೆಗಳು ಕರ್ನಾಟಕದಿಂದ ಆಯ್ಕೆಯಾಗಿವೆ. ಆಯ್ಕೆಗಳು ಮಂಡ್ಯ ಬೆಳಗಾವಿ, ಮಂಡ್ಯ ಮೈಸೂರು, ಬೆಳಗಾವಿ ಉತ್ತರ ಕನ್ನಡ, ಬೆಳಗಾವಿ ಬಾಗಲಕೋಟೆ. ಇಲ್ಲಿ ಸರಿಯಾದ ಉತ್ತರ ಮಂಡ್ಯ ಮತ್ತು ಬೆಳಗಾವಿ, ಎ ಸರಿಯಾದ ಉತ್ತರ ಆಗಿದೆ ಸ್ನೇಹಿತರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಜೆರ್ಸಿ ತಳಿ ಸಂವರ್ಧನಾ ಕೇಂದ್ರ ಇರುವ ಸ್ಥಳ. ಆಯ್ಕೆಗಳು ಕೂಡಿಗೆ, ಅಜ್ಜಂಪುರ, ತೇಗೂರು ಮತ್ತು ಧನಗೂರು. ಈ ಕೂಡಿಗೆ ಸರಿಯಾದ ಉತ್ತರ. ಧನಗೂರು ಕುರಿಗೆ ಸಂಬಂಧಪಟ್ಟಂತಹ ಒಂದು ಸಂವರ್ಧನಾ ಕೇಂದ್ರ ಆಗಿದೆ. ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋಣ. ಪಶು ವೈದ್ಯ ಸಹಾಯಕರ ತರಬೇತಿ ಕೇಂದ್ರ ಹೊಂದಿರದ ಜಿಲ್ಲೆ. ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳಲ್ಲಿ ಪಶು ವೈದ್ಯಕೀಯ ಸಹಾಯಕರ ತರಬೇತಿ ಕೇಂದ್ರ ಇದೆ. ಆ ಮೂರು ಜಿಲ್ಲೆಗಳು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲೇ ಆಯ್ಕೆಗಳನ್ನು ನೋಡೋಣ. ಬಳ್ಳಾರಿ, ದಾವಣಗೆರೆ, ಬೆಳಗಾವಿ, ಶಿವಮೊಗ್ಗ. ಇಲ್ಲಿ ಸರಿಯಾದ ಉತ್ತರ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಪಶುವೈದ್ಯ ಸಹಾಯಕರ ತರಬೇತಿ ಕೇಂದ್ರ ಇಲ್ಲ. ತರಬೇತಿ ಕೇಂದ್ರ ಇರುವಂತಹ ಜಿಲ್ಲೆಗಳು ಬಳ್ಳಾರಿ, ದಾವಣಗೆರೆ ಮತ್ತು ಬೆಳಗಾವಿ. ಕಿಲ್ಲರ್ ತಳಿ ಸಂವರ್ಧನಾ ಕೇಂದ್ರ ಇರುವ ಸ್ಥಳ. ಆಯ್ಕೆಗಳು ಶಿಗ್ಗಾವಿ, ಅಜ್ಜಂಪುರ, ಕೊಯ್ಲಾ ಮತ್ತು ಕುಣಿಕೇನಹಳ್ಳಿ. ಇಲ್ಲಿ ಸರಿಯಾದ ಉತ್ತರ ಶಿಗ್ಗಾವಿ. ಶಿಗ್ಗಾವಿನಲ್ಲಿ ಕಿಲ್ಲರ್ ತಳಿ ಸಂವರ್ಧನಾ ಕೇಂದ್ರವನ್ನು ನೋಡಬಹುದು. ಶಿಗ್ಗಾವಿಯ ಜೊತೆಗೆ ಬಂಕಾಪುರದಲ್ಲೂ ಕೂಡ ನಾವು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರವನ್ನು ನಾವು ನೋಡ್ಬೋದು. ಯಾವುದು? ಕಿಲ್ಲರ್ ತಳಿಯ ಸಂವರ್ಧನೆ ಮತ್ತು ತರಬೇತಿ ಕೇಂದ್ರವನ್ನು ಬಂಕಾಪುರದಲ್ಲಿ ನೋಡ್ಬೋದು. ತಳಿ ಸಂವರ್ಧನಾ ಕೇಂದ್ರವನ್ನು ಶಿಗ್ಗಾವಿಯಲ್ಲಿ ನಾವು ನೋಡ್ಬೋದು. ಹಾಗಾದ್ರೆ ಅಜ್ಜಂಪುರದಲ್ಲಿ ಅಮೃತ್ ಮಹಲ್ ಸಂವರ್ಧನಾ ಕೇಂದ್ರವನ್ನು ನೋಡ್ಬೋದು. ಕೊಯ್ಲಾದಲ್ಲಿ ಜಾನುವಾರು ತರಬೇತಿ ಕೇಂದ್ರವನ್ನು ನೋಡ್ಬೋದು. ಕುಣಿಕೇನಹಳ್ಳಿಯಲ್ಲಿ ಹಳ್ಳಿಕಾರ್ ತಳಿ ಸಂವರ್ಧನಾ ಕೇಂದ್ರವನ್ನು ನೋಡ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಇಪ್ಪತ್ತೈದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತಹ ಉತ್ತರ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಪ್ರತಿನಿತ್ಯ ನಡೆಯುವಂತಹ ಒಂದು ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ಆಗಿರ್ತದೆ. ಈಗಾಗಲೇ ನಾವು ಭಾರತದ ಆರ್ಥಿಕತೆ ಸಂಬಂಧ ತರಗತಿಗಳನ್ನು ಆರಂಭ ಮಾಡಿದ್ದೇವೆ. ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ನ ಒಂದು ಲಿಂಕನ್ನು ಕಳಿಸೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿಸಲು ಮನವಿಯನ್ನು ಮಾಡ್ತೇವೆ. ಧನ್ಯವಾದಗಳು.